ನಾನು 11 12ನೇ ವಯಸ್ಸಿನಲ್ಲಿ ಸುಮಾರು 1973-74ನೇ ಇಸ್ವಿ 5 6ನೇ ತರಗತಿ ಓದುವಾಗ ನಮ್ಮೂರಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಸಹಪಾಠಿಯಾಗಿದ್ದವರು ಇಂದು ಒಂದು ಮಠದ ಪೀಠಾಧಿಪತಿ. ನಿನ್ನೆ ಆ ಮಠಕ್ಕೆ ಭೇಟಿ ನೀಡುವ ಸಂದರ್ಭ ಬಂದೊದಗಿದ್ದು ನಮ್ಮ ಸ್ನೇಹಿತರು, ಶಿಕ್ಷಕರು, ಪಕ್ಕದ ಮುಳತಳ್ಳಿ ಗ್ರಾಮದ ಶಿಕ್ಷಕರಾದ ವೀರೇಶ್ ಹಂಚಿನಮನಿ ಹಾಗೂ ಲಕ್ಷ್ಮೀ ದಂಪತಿಗಳು ಹಾಗೂ ಕೊಳೇನೂರಿನ ವೀರೇಶ್ರವರುಗಳಿಂದಾಗಿ. ಪೀಠಾಧಿಪತಿಗಳಾದ ನಾಗಭೂಷಣ್ ಮಹಾಸ್ವಾಮೀಜಿ, ಅದೇ ನಮ್ಮ ಪಕ್ಕದ ಮುಳತಳ್ಳಿ ಗ್ರಾಮದ ಪೂಜ್ಯಶ್ರೀ ನಾಗಭೂಷಣ ಮಹಾಸ್ವಾಮಿಗಳು, ಈಗ ಹೊಳೆಮಠ ಬನವಾಸಿ ಇದರ ಮಠಾಧೀಶರು. ಅವರು ಈ ಮೊದಲು ನನಗೆ ದಾವಣಗೆರೆಯಲ್ಲಿ ಭೇಟಿಯಾದಾಗ ಮಠಾಧಿಪತಿಯಾಗಿದ್ದು ಗೊತ್ತಾಗಿ ಅವರು ತಮ್ಮ ಮಠಕ್ಕೆ ಭೇಟಿ ನೀಡಲು ತಿಳಿಸಿದ್ದರು. ಆದರೂ ಇಲ್ಲಿಯವರೆಗೆ ಸಾಧ್ಯವಾಗಿರಲಿಲ್ಲ. ನಿನ್ನೆ ಅವರ ಸಾನ್ನಿಧ್ಯಕ್ಕೆ ಹೋಗುವ ಸೌಭಾಗ್ಯ ನನ್ನದಾಗಿತ್ತು. ಅದೇ ಸರಳತೆ, ಅದೇ ಶಾಂತ ಸ್ವಭಾವದ ಸ್ವಾಮೀಜಿ ನನ್ನನ್ನು ಕಂಡು ಸಂತೋಷದಿಂದ ಮಾತನಾಡಿಸಿ ನಮ್ಮಿಬ್ಬರ ಸಹಪಾಠಿಗಳಾದ ಡಾಕ್ಟರ್ ಸಣ್ಮುಖಪ್ಪ ಸುಬ್ಬಣ್ಣ ಕಮ್ಮಾರ್, ಶಿವರಾಯ ಹೊನ್ನಪ್ಪ ಜಾಡರ್ ಇವರನ್ನೆಲ್ಲ ಕೇಳಿದ್ದು ಆಶ್ಚರ್ಯವಾಯಿತು. ಅದೇ ನೆನಪಿನ ಶಕ್ತಿ, ಅದೇ ಆತ್ಮೀಯತೆ. ಪೂಜ್ಯರು ನಾನು ನಿವೃತ್ತನಾಗಿದ್ದು ತಿಳಿದು ನನಗೆ ಸನ್ಮಾನಿಸಿ ಆಶೀರ್ವದಿಸಿ ಆಶೀರ್ವಚನ ನೀಡಿದ್ದು ಅದನ್ನು ತಮ್ಮ ಮುಂದೆ ಪ್ರಸಾರಪಡಿಸುತ್ತಿದ್ದೇನೆ. ದಯಮಾಡಿ ಕೇಳಿ ಮತ್ತು ನಿಮ್ಮ ಅನಿಸಿಕೆ ತಿಳಿಸಿ. ನಿಮಗೆ ಸಮಯ ಸಿಕ್ಕಾಗ ಪ್ರೇಕ್ಷಣೀಯ ಸ್ಥಳವೂ ಆದ ಬನವಾಸಿಯ ನಮ್ಮ ನಾಗಭೂಷಣ ಮಹಾಸ್ವಾಮಿಗಳ ದರ್ಶನ ಪಡೆದು ಅನುಗ್ರಹ ಪಡೆಯಲು ನನ್ನ ಕೋರಿಕೆ. ನಾನು ನಿಮ್ಮ GB Haveri. ಇದು GBH 63 updates channel. Please subscribe my channel, share and like, comment. Thank you.
ಮರೆತು ಹೋದರು ಮರೆತು ಹೋದರು ಅಂತೇವೆ. ಜಗತ್ತಿನಲ್ಲಿ ಮೊದಲು ನೆನಪಾಗಿದ್ದು ಯಾವಾಗಲೂ ಮರೆಯೋದಿಲ್ಲ, ಅದು ಪುನಃ ನೆನಪಿಗೆ ಬಂದೇ ಬರ್ತದೆ. ಮೊದಲು ನಮ್ಮನ್ನು ಮರೆತು ಬಿಟ್ರು ಮರೆತು ಬಿಟ್ರು ಅಂತ ಕೂಡಿದ್ದವರು ಆಮೇಲೆ ಕೊನೆಗೆ ಒಂದು ಟೈಮ್ನಲ್ಲಿ ಅವ್ರು ಕೂಡೇ ಕೂಡ್ತಾರೆ. ಇದು ದೈವಿ ನಿಯಮ. ಹಾಗೆ ಇವತ್ತಿನ ದಿವಸ ನಮ್ಮ ವೀರೇಶ್ ಹಾವೇರಿ, ನಮ್ಮ ಗದಿಗೆಪ್ಪ ಹಾವೇರಿ ಅವರು ಇವತ್ತಿನ ದಿವಸ ಬಂದರು. ನಮ್ಮ ಕಿರಿಯ ವಯಸ್ಸಿನಲ್ಲಿ ನಮ್ಮ ಸಹಪಾಠಿಗಳಾಗಿದ್ದವರು, ತುಂಬ ಸೌಮ್ಯ ಸ್ವಭಾವದ ಗದಿಗೆಪ್ಪ. ನಾವು ಇನ್ನೂ ಸ್ವಲ್ಪ ಘಾಟಿ ಇದ್ವಿ, ಅವರು ಸ್ವಲ್ಪ ಸೌಮ್ಯ ಸ್ವಭಾವದವರು ಪಾಪ. ಯಾವ ಗಲಾಟೆಗೆ ಹೋಗೋದಿಲ್ಲ, ಏನೂ ಇಲ್ಲ, ಭಾಳ ಸೌಮ್ಯವಾಗಿರೋದು. ಅವ್ರ ಫ್ಯಾಮ್ಲಿನೇ ಹಾಗೈತೆ, ಅವ್ರ ಮನ್ಯಾಗ ಅಷ್ಟು ಸೌಮ್ಯ ಸ್ವಭಾವದವರು. ಅವರು ಓದಿ MA ಮುಗಿಸ್ಕೊಂಡು ಒಬ್ಬ ಕಾಲೇಜಿನ ಉಪನ್ಯಾಸಕರಾಗಿ ಈವರೆಗೂ ಸೇವೆ ಸಲ್ಲಿಸಿದ್ದಾರೆ. ಈಗ ನಿವೃತ್ತಿಯನ್ನು ಹೊಂದಿದ್ದಾರೆ. ನಿವೃತ್ತಿಯನ್ನು ಹೊಂದಿದ ನಂತರ ಇವತ್ತಿನ ದಿವಸ ನಮಗೆ ಸಿಕ್ಕಿದ್ದು ತುಂಬ ಭಾಗ್ಯ. ಅದರ ಜೊತೆಯಲ್ಲಿ ನಮ್ಮ ಯಾವುದು ಈ ಬಯೋಟೋರ್ನಿ ಅಂದ್ರೆ ಕನ್ನಡದಾಗ ಏನು ಹೇಳಿದ್ರಲ್ರಪ್ಪ, ಅಯಸ್ಕಾಂತ ಚಿಕಿತ್ಸೆ. ಇವರು ವೀರೇಶ್ ಅವರು ವೀರೇಶ್ ಅವರೇ, ವೀರೇಶ್ ಮಡಿವಾಳರು ಅವರು ಇವತ್ತಿನ ದಿವಸ ಬಂದಿದ್ದಾರೆ. ಭಾಳ ಸಂತೋಷ ಆಯ್ತು. ನಮ್ಮ ವೀರೇಶ್ ಹಂಚಿನ ಮನೆಯವರಂತೂ ನಮ್ಮ ಜನ್ಮಸ್ಥಳದವರು, ನಮ್ಮ ತವರೂರವರು. ಅವರು ಪರಿಚಯ ಇರಲಿಲ್ಲ, ಆದರೂ ಕೂಡ ಇತ್ತಿತ್ತಾಗ ಅವರು ನನ್ನ ಹುಡ್ಕೊಂಡು ಬಂದರು. ಆತ್ಮೀಯತೆ ಅಂದ್ರೆ ಹುಡ್ಕೊಂಬರೋದು, ಯಾರನ್ನ ಕರ ಕಳಿಸ್ಕೊಂಡು ಬರೋದಲ್ಲ. ನಿಜವಾದ ಆತ್ಮೀಯರು ನೀವು. ಯಾಕಂದ್ರೆ ಗದಿಗೆಪ್ಪನ ನಾ ಏನು ಕರೆದಲ್ಲ, ನಿಮ್ಮನ್ನು ಕರೆದಲ್ಲ, ನನ್ನ ಹುಡ್ಕೊಂಡು ನೀವು ಬಂದಿರಿ. ಗದಿಗಣ್ಣ ನಿಮ್ಮ ಮೂಲಕ ಇವತ್ತು ನನ್ನ ಹುಡ್ಕೊಂಡು ಬಂದರು, ಹೌದಾ? ತುಂಬ ಆತ್ಮೀಯತೆ ಇದು, ಪರಿಶುದ್ಧ ಭಾವನೆ, ಸ್ನೇಹ, ಶುದ್ಧವಾದ ಸ್ನೇಹ ಭಾವನೆ. ಈ ದೃಷ್ಟಿಯಿಂದ ಇವತ್ತಿನ ದಿವಸ ಒಳ್ಳೆ ದಿವಸ ಅಂತ ನಾನು ಅಂದ್ಕೊಳ್ತೇನೆ. ಇವತ್ತು ನಮ್ಮ ಮಠದಲ್ಲಿ ಒಳ್ಳೆ ಧಾರ್ಮಿಕ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದಲ್ಲೇ ತಾವು ಬರಬೇಕಾಗಿತ್ತು, ತಮಗೆ ಕಾರಣಾಂತರವಾಗಿ ಆಗಲಿಲ್ಲ ಅನ್ನಿಸ್ತದೆ. ಇರಲಿ, ಪರವಾಗಿಲ್ಲ. ಬಂದ ನಂತರ ನಮ್ಮ ವೀರೇಶ್ ಮಡಿವಾಳವರು ಆರೋಗ್ಯದ ಬಗ್ಗೆ ಭಾಳ ಭಾಳ ಚೆನ್ನಾಗಿ ಅವರು ವಿಶ್ಲೇಷಣೆ ಮಾಡಿದರು. ಅಂದರೆ ಹಿಂದೂ ಇಂದು ನಮ್ಮ ಆರೋಗ್ಯಗಳು ಏನಾದವು, ಹಿಂದೆ ಏನಾಗಿತ್ತು, ಈಗ ಏನಾಗ್ತಾಯಿದೆ, ನಾವು ಹಿಂದೆ ಯಾವ ರೀತಿ ಬದುಕ್ತಿದ್ವಿ, ಈಗ ಯಾವ ರೀತಿ ಬದುಕ್ತಿದ್ವಿ. ನಾವೆಲ್ಲ ಚೆಂಡಾಡಿ ಚಿನ್ನಿಕೋಲಾಡಿ ಕೆರೆ ನೀರು ಕುಡಿದವರು ಸಣ್ಣ ವಯಸ್ಸಿನಾಗ. ಇವತ್ತಿನ ದಿವಸ ಆ ರೀತಿ ಆಡಿ ಕೆರೆ ನೀರು ಕುಡಿದ್ರೆ ನಮ್ಮನ್ನ ಆಸ್ಪತ್ರೆಗೆ ಹೋಗ್ಬೇಕು ಪರಿಸ್ಥಿತಿ. ಅಂದ್ರೆ ಅವ್ರು ಹೇಳಿದ್ದು ಪ್ರತ್ಯಕ್ಷ ಜೀವನವನ್ನು ಕಣ್ಣು ಮುಂದೆ ತಂದು ನಿಲ್ಲಿಸಿದ್ರು ಅವರು. ಭಾಳ ಒಳ್ಳೆಯ ಕಿಟ್ ಅದು. ಬಹುಶಃ ಆರೋಗ್ಯ ಕಾಪಾಡ್ಕೊಂಬಂದ್ರೆ ಅದನ್ನು ತಗೊಳ್ಳೇಬೇಕು. ನಾನು ಅದರ ಸಲುವಾಗಿ ನಮ್ಮ ಭಕ್ತರ ಆರೋಗ್ಯಕ್ಕೋಸ್ಕರ ನಾನು 13ನೇ ತಾರೀಕಿಗೆ ನಮ್ಮ ಗುರುಗಳ ಪುಣ್ಯತಿಥಿ ಇದೆ. ಅವತ್ತಿನ ದಿವಸ ನಮ್ಮ ಸಮಾಜ ಅಧ್ಯಕ್ಷರಿಗೆ ಹೇಳಿದೆ, ಈಗ ಅವಶ್ಯ ಕರೆಸ್ರಿ ಅಂದರು. ಅವತ್ತಿನ ದಿವಸ ತಾವು ಬಂದು ಯಾವ ರೀತಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರಿ ಆ ರೀತಿ ಎಕ್ಸ್ಪ್ಲೈನ್ ಮಾಡಿ ಮಾಡಿರಿ. ಎಲ್ಲ ಭಕ್ತರು ತಮಗೆ ಇಷ್ಟ ಇದ್ದರು ಅದನ್ನು ತೆಗೆದುಕೊಳ್ಳಿ, ನಾನು ಹೇಳ್ತೇನೆ. ಆಮೇಲೆ ನಮ್ಮ ಗದಿಗೆಪ್ಪ ತುಂಬ ಆತ್ಮೀಯರು, ಧಾರ್ಮಿಕ ನಿಷ್ಠರು. ಅದಕ್ಕೆ ಪ್ರಭುದೇವರು ಇಲ್ಲಿ ಒಂದು ವಚನ ನೆನಪಾದ ನನಗೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದ ಎತ್ತೆತ್ತ ಸಂಬಂಧ. ಈಗ ಮಾಮರ ಚಿಗ್ತಾಗ ಕೋಗಿಲೆ ಹಾಡ್ತೈತಲ್ಲ, ಕೋಗಿಲೆ ಹಾಡಿದಾಗ ಮಾಮರ ಚಿಗ್ತಿರ್ತದೆ. ಒಂದಕ್ಕೊಂದು ಎಷ್ಟು ಸಂಬಂಧ ಇದೆ ಮಾಮರಕ್ಕೂ ಮತ್ತು ಕೋಗಿಲೆ.
ಅದನ್ನು ಹೇಳ್ತಾರೆ ಅವ್ರು, ಸಂಬಂಧಗಳು ಹೇಗಿರ್ತಾವೆ. ಮತ್ತು ಸಮುದ್ರದ ಉಪ್ಪಿಗೂ ಬೆಟ್ಟದ ನೆಲ್ಲಿಕಾಯಿಗೂ ಎತ್ತಣಂದೆತ್ತ ಸಂಬಂಧ. ಈಗ ಬೆಟ್ಟದ ನೆಲ್ಲಿಕಾಯಿ ತಿನ್ನಾಕೋರು ಹುಳಿ ಇರ್ತೈತಿ, ಅದಕ್ಕೇನು ಬೇಕು? ಉಪ್ಪು ಬೇಕು. ಎಷ್ಟು ಸಂಬಂಧ ಐತಿ ನೋಡ್ರಿ ಅದು. ಅದು ಬೆಟ್ಟದಾಗ ಬೆಳೆದಿದೆ, ಅದ್ರ ನೀರು ಸಮುದ್ರದಾಗಿರೋದು. ಆ ಬೆಟ್ಟದ ಮೇಲಿರೋ ಕಾಯಿಗೂ ಆ ತಗ್ನಾಗಿರೋ ನೀರಿಗೂ ಎಷ್ಟು ಸಂಬಂಧ ಇದೆ ಅಂದ್ರೆ ಜೀವನ ಪರ್ಯಂತರ ಈ ಸಂಬಂಧಗಳು ನಮ್ಮ ಜೊತೆಗೂಡಿ ಬಂದೇ ಬಂದಿದ್ದಾವೆ ಸಂಬಂಧಗಳು. ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ಅಂದಿಂಗ್ ಎಳೆಯ ನೀನು ಎಂದಿಂಗ್ ಹಳೆಯ ನೀನು ಗೆಳೆಯ ನಾನು, ಮಹಾದಾನಿ ಕೂಡಲ ಸಂಗಮ ದೇವ. ನೀನು ಹಳೆಯ, ನಾನು ಗೆಳೆಯ. ಅಂದ್ರೆ ಅನಂತ ಯುಗಗಳಿಂದ ನೀನು ಹಳೆಯನಾಗಿದ್ದೀಯ, ನಾನಿನ್ನು ಗೆಳೆಯನಾಗೇ ಅದಾನೆ. ಅಂದ್ರೆ ಆತ್ಮ ಪರಮಾತ್ಮನ ಸಂಬಂಧಗಳನ್ನು ಹೇಳ್ತಾರೆ ಅವ್ರು ಅಂದೆ. ಅಂದ್ರೆ ಭಗವಂತನ ಪರಮಾತ್ಮನ ಸಂಬಂಧ, ನಮ್ಮ ಆತ್ಮ ಸಂಬಂಧಗಳು ಒಂದಕ್ಕೊಂದು ಎಷ್ಟು ಸಮ್ಮಿಳಿತವಾಗಿ ಅದಾವಂತ ಆತ್ಮ ಪರಮಾತ್ಮನ ಸಂಬಂಧ. ನಾವು ದೇವ್ರನ್ನ ಬಿಟ್ಟಿಲ್ಲ. ಭಾಳ ಜನ ನಾವು ದೇವ್ರನ್ನ ಹುಡ್ಕಾಕ್ ಹೋಗ್ತೇವೆ, ದೇವ್ರನ್ನ ಬಿಟ್ಟಿಲ್ಲ. ದೇವ್ರು ನಿಮ್ಮೊಳಗಾದ, ನಿಮ್ಮೊಳಗಾದ, ನನ್ನೊಳಗಾದ, ಎಲ್ಲರೊಳಗೂ ಅದ. ಅದನ್ನು ನಾವು ಕಂಡ್ಕೋಬೇಕಷ್ಟೆ. ಅದನ್ನು ಶೋಧಿಸಿ ನಾವು ಕಂಡ್ಕೋಬೇಕು. ಹಾಗೆ ಅನಂತ ಕಾಲದಿಂದ ಹೆಂಗೆ ಜೊತೆಯಾಗಿ ಬಂದಿದ್ದಾನೆ, ಹೇಗೆ ಸಮುದ್ರದ ಉಪ್ಪು ಮತ್ತು ಬೆಟ್ಟದ ನೆಲ್ಲಿಕಾಯಿಗೂ ಸಂಬಂಧ ಇದೆ, ಎನಗೂ ಎನ್ನ ಗುಹೇಶ್ವರಲಿಂಗಕ್ಕೂ ಎತ್ತಣ ಸಂಬಂಧ. ಅಂದ್ರೆ ನನ್ನ ಆತ್ಮಕ್ಕೂ ಪರಮಾತ್ಮಕ್ಕೂ ಎಷ್ಟು ಸಂಬಂಧ ಅಂತಕ್ಕಂಥ ಸಂಬಂಧವನ್ನು ಏನು ಹೇಳ್ತಾನೆ. ನಿಜವಾಗ್ಲೂ ಕೂಡ ಈ ಸಂಬಂಧಗಳು ಯಾವಾಗೂ ಕಳ್ಸೋದಿಲ್ಲ. ಅದಕ್ಕೆ ನಿಜವಾಗ್ಲೂ ಕೂಡ ನಮ್ಮ ಹುಟ್ಟಿದ ಊರವರು ಅನ್ನೋ ಸಂಬಂಧ ಅದು ಈ ಟೈಮ್ನಲ್ಲಿ ಈ ವರ್ಷ ಅವರ ನಮ್ಮ ಪರಿಚಯ ಆಯ್ತು. ಇಲ್ಲಿವರೆಗೆ ನಾವು ವೀರೇಶ್ ಅವ್ರನ್ನ ನೋಡಿದ್ದಿಲ್ಲ. ಒಬ್ಬ ಹೈಸ್ಕೂಲ್ ಮಾಸ್ಟರಾಗಿ ಮತ್ತು ದೊಡ್ಡ ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ ಗುರುತಿಸಿಕೊಂಡ್ರು. ಆ ದೃಷ್ಟಿಯಿಂದ ನಾವು ಕರೆದು ನಮ್ಮ ಮಠದಾಗ ನಾವು ಅವ್ರನ್ನ ಸನ್ಮಾನ ಮಾಡಿದ್ವಿ ಹೋದ ಸಲ ಕಾರ್ಯಕ್ರಮದಲ್ಲಿ. ಮತ್ತು ನಮ್ಮ ಗದಿಗೆಪ್ಪ ಅವರು ಕೂಡ ನಮ್ಮ ಪಕ್ಕ ಗುರುಮತ್ತಳ್ಳಿ ಮೊಳತಳ್ಳಿ ಅಂದ್ರೆ ಬೇರೆನೇ ಅಲ್ಲ, ಎಲ್ಲರೂ ಅಣ್ಣ ತಮ್ಮ ಇದ್ದಂಗೆ. ಅಲ್ಲಿ ಜನ ಇಲ್ಲಿ ಬರ್ತಾರೆ, ಇಲ್ಲಿ ಜನ ಅಲ್ಲಿ ಬರ್ತಾರೆ. ಇವರು ಕೂಡ ಇಲ್ಲಿವರೆಗೆ ಭಾಳ ವರ್ಷಗಳಿಂದ ಅವರ ನಮ್ಮ ಸಂಪರ್ಕಗಳಿರಲಿಲ್ಲ. ಒಂದು ಬಟ್ ದಾವಣಗೆರೆಗೆ ಹೋಗಿದ್ದೆ ನಾ. ಹೋಗೋ ಭಕ್ತರ ಮನೆ ಹೆಣ್ಮಗಳನ್ನ ಇವರು ಸಂಬಂಧಿಕರು ಮದುವೆ ಆಗಿದ್ದಾರೆ. ಆವಾಗ ಆ ಹೆಣ್ಮಗಳು ಇಲ್ಲಿಗೆ ಅವ್ರ ಮನೆಗೆ ಕರ್ಕೊಂಡು ಹೋಗಿತ್ತು. ನಾನು ಕರ್ಕೊಂಡು ಹೋದಾಗ ಇವರು ಪರಿಚಯ ಆಗಿದ್ರು ಅವಾಗ. ಹೀಗೆ ಸಂಬಂಧಗಳು ಕೂಡ್ಕೊಂತ ಬಂದವು.
ನಮ್ಮ ಗದಿಗಣ್ಣ ಹಾವೇರಿಯವರು ಒಳ್ಳೆಯ ಪ್ರೊಫೆಸರ್ ಆಗಿ ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ಕೊಟ್ಟರು, ಒಳ್ಳೆಯ ಆಚಾರನಿಷ್ಠರಾಗಿದ್ದರು ಮತ್ತು ಒಳ್ಳೆಯ ನಡೆನುಡಿ ಉಳ್ಳವರು. ಬಹಳ ಮುಖ್ಯ ಇದು. ಇತರೆ ಕೆಲವು ಪ್ರೊಫೆಸರ್ ಹಂಗೆ ಯಾವ ದುಶ್ಚಟಕ್ಕೆ ಬಲಿಯಾಗಲಿಲ್ಲ. ಇದು ಒಳ್ಳೆಯ ಆದರ್ಶ ಒಬ್ಬ ಉಪನ್ಯಾಸಕರಾಗಿ ಅವರು ಸಮಾಜಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಇದು ನಮಗೆ ಭಾಳ ಸಂತೋಷ ತಂದಿದೆ. ಅದಕ್ಕೆ ತಾವು ಮೇಲಿನ ಮೇಲೆ ನಮ್ಮ ಸಂಪರ್ಕದೊಳಗಿರಬೇಕು. ನಮ್ಮಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ತಮಗೆ ನಾನು ತಿಳಿಸ್ತಾ ಇರ್ತೇನೆ. ತಾವು ಬರಬೇಕು, ಪಾಲ್ಗೊಳ್ಬೇಕು. ದಯವಿಟ್ಟು ನಮ್ಮ ಸ್ನೇಹ ಸಂಪಾದನೆ, ನಮ್ಮ ಗುರು ಸ್ನೇಹ ಸಂಪಾದನೆ ಅನ್ನೋಕ್ಕಿಂತ ಆಶೀರ್ವಾದ ಅನ್ಬೇಕಾಗ್ತದೆ. ನಾವು ಗುರುಸ್ಥಾನದಾಗ ಅದಕ್ಕೆ ನಿಮಗೆ ಆಶೀರ್ವಾದ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿಬಿಟ್ಟು, ಗದಿಗಣ್ಣ, ವೀರೇಶ್ ಮಡಿವಾಳರು, ವೀರೇಶ್ ಹಂಚಿನ ಮನೆಯವರು, ಶ್ರೀಮತಿ ಲಕ್ಷ್ಮೀ ಹಂಚಿನ ಮನೆಯವರು, ನಿಮಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ನಾವು ಸಮಾಜದಲ್ಲಿ ಸಾಧ್ಯವಾದಷ್ಟು ಈ ಒಳ್ಳೆ ಇದು ಈ ಏನು ಬದುಕಿರಿ ಇದೇ ಬದುಕನ್ನು, ಇದಕ್ಕಿಂತ ಹೆಚ್ಚಿನ ಬದುಕೇನು ನಾವು ಮತ್ತೇನು ಅಪೇಕ್ಷೆ ಪಡಲ್ಲ. ಭಗವಂತ ಏನು ಬದುಕ್ತೀರಿ ಈ ಬದುಕನ್ನು ಅಪೇಕ್ಷೆ ಪಡ್ತಾನೆ. ಇದೇ ತಮಗೆ ಮುಂದುವರಿಲಿ, ತಮಗೆ ಪರಮಾತ್ಮನ ಅನುಗ್ರಹ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೆ.